Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಮೈಸೂರಿನ ಕೋರ್ಟ್ ಆವರಣದಲ್ಲಿರುವಂಥ ಮರಗಳಿಗೆ ದರ್ಶನ್ ಅವರ ಅಭಿಮಾನಿಗಳು ಇನ್ನಿತರರ ಜೊತೆ ಸೇರಿಕೊಂಡು ಪ್ರಾಣಿ ಪಕ್ಷಿಗಳಿಗಾಗಿ ವಿಶೇಷವಾಗಿ ಆಹಾರ ಮತ್ತು ನೀರನ್ನು ಒದಗಿಸ್ತಾ ಇರುವಂತಹದ್ದು. ಅದರಲ್ಲೂ ವಿಶೇಷ ಏನು ಅಂತಂದರೆ ಮರಗಳಿಗೆ ಪೆಟ್ಟಾಗದೇ ಇರಲಿ ಅಂತ ಹೇಳಿ ತಂತಿಲಿ ಕಟ್ಟಿ ಈ ಥರ ಪಾಟ್ಗಳನ್ನ ಇಡ್ತಾ ಇದ್ದಾರೆ. ಒಂದು ಪಾಟಲ್ಲಿ ನೀರು, ಮತ್ತೊಂದು ಪಾಟಲ್ಲಿ ಅದಕ್ಕೆ ಆಹಾರವನ್ನು ಇಡ್ತಾ ಇರುವಂತಹ ಕೆಲಸವನ್ನು ಮಾಡಿದ್ದಾರೆ. ಈ ಒಂದು ಸಂಬಂಧ ದರ್ಶನ್ ಅವರ ಕುರಿತು, ದರ್ಶನ್ ಅವರ ಅಭಿಮಾನಿಗಳ ಕುರಿತು ಏನು ಹೇಳಿದ್ರು ಬನ್ನಿ ತಿಳ್ಕೊಳ್ಳೋಣ.
ಇವತ್ತು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಎರಡು ದಿನ ಮುಂಚೆ ಕರೆ ಮಾಡಿದರು. ನಾವೆಲ್ಲ ಅಭಿಮಾನಿಗಳು, ಅಪ್ಪಟ ಅಭಿಮಾನಿಗಳು ಎಲ್ಲರೂ ಸೇರಿ ಈ ಒಂದು ಪುಣ್ಯದ ಕೆಲಸ ನಮಗೆ ಸಿಕ್ಕಿರೋದು ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ಪ್ರಾಣಿಗಳು ಪಾಪ ಮೂಕ ಪ್ರಾಣಿಗಳು, ಅವು ಕೈಲಿ ಏನು ಮಾತಾಡೋಕ್ಕಾಗಲ್ಲ. ನಾವು ಮನುಷ್ಯರೇ ಕೂಡ ಈ ಒಂದು ವಾತಾವರಣ, ಬಿಸಿಲಿನ ವಾತಾವರಣ ನೋಡಿ ನಮಗೇನೆ ಒಂಥರ ಧಗೆ ಆಗೋದಾಗ್ಲಿ, ಮತ್ತು ಒಂಥರ ತುಂಬ ಬೆವರು ನಿಂತಿದ್ದ ಜಾಗದಲ್ಲೇ ಬೆವರು ಬರ್ತಾ ಇದೆ. ಅಂಥವ್ರು ನಾವು ಮನುಷ್ಯರು ಹೇಳ್ಕೋಬೋದು, ಪಾಪ ಮೂಕ ಪ್ರಾಣಿಗಳು ಏನು ಹೇಳ್ಕೊಳುತ್ತೆ. ಅದಕ್ಕೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ನಮಗೆಲ್ಲರಿಗೂ ಒಂದು ಕರೆ ನೀಡಿದ್ದಾರೆ. ಆ ಒಂದು ಕರೆಯ ನಾವು ಅವ್ರನ್ನ ನಾವು ಅವ್ರ ಮಾತನ್ನು ಕೇಳಿ ನಾವೆಲ್ಲರೂ ಒಂದು ಅಭಿಯಾನವನ್ನು ಮಾಡಬೇಕು ಅಂದ್ಕೊಂಡು, ಅಂದರೆ ಈ ಇವು ಈ ವರ್ಷನೇ ಅಂತಲ್ಲ, ಪ್ರತಿ ವರ್ಷ ಅವರ ಒಂದು ಕರೆಗೆ ನಾವು ಹೋದ ವರ್ಷನೂ ಕೂಡ ಇದೇ ಥರ ಕೋರ್ಟ್ ಮುಂದೆ ನಾವೆಲ್ಲರೂ ಸೇರಿ ನಮ್ಮ ವಿಕ್ರಮ್ ಅಯ್ಯಂಗಾರ್ ಅವರ ಒಂದು ಟೀಮು ಎಲ್ಲರೂ ನಾವೆಲ್ಲ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕಡೆಯಿಂದ ಅಂತ ಹೇಳಿ ನಾವೆಲ್ಲ ಈ ಒಂದು ಅಭಿಯಾನವನ್ನು ಇಟ್ಕೊಂಡಿದ್ದು. ಈ ವರ್ಷನೂ ಕೂಡ ನಮಗೆ ಈ ಅಭಿಯಾನ ಮಾಡೋಕ್ಕೆ ಸಿಕ್ಕಿದೆ. ಅವರು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಏನು ಹೇಳ್ತಾರೆ ನಾವು ಅದಕ್ಕೆ ನಾವೆಲ್ಲ ಅಭಿಮಾನಿಗಳು ಅರ್ಧ ರಾತ್ರಿಗೂ ಕೂಡ ನಾವು ಸಿದ್ಧ. ಅವರು ಇಂಥ ಒಂದು ಒಳ್ಳೊಳ್ಳೆ ಕೆಲಸಗಳು ಹೇಳ್ತಾ ಇರೋದ್ರಿಂದ ನಮಗೆ ಅವರ ಒಂದು ಇನ್ನೂ ಒಳ್ಳೆ ಬೆಳವಣಿಗೆ ಇರುತ್ತೆ. ಮತ್ತು ಇವತ್ತು ಅವರು ಪ್ರಾಣಿ ಪ್ರಿಯ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಒಂದು ಝೂ ಅಲ್ಲಾಗಲಿ ಅವರು ಒಂದು ಕರೆ ನೀಡಿದ ತಕ್ಷಣ ಒಂದು ಕರೋನಾ ಟೈಮಲ್ಲಿ ತುಂಬ ನಮ್ಮ ಅಭಿಮಾನಿಗಳು, ನಾನು ಕೂಡ ಒಂದು ಹುಲಿಯನ್ನು ದತ್ತಕ್ಕೆ ಪಡ್ಕೊಂಡೆ. ಆ ಒಂದು ಅವರ ಒಂದು ಕರೆಗೆ ಹೋಗ್ಬಿಟ್ಟು ನನಗೂ ತುಂಬ ಖುಷಿಯಾಗುತ್ತೆ. ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇರಲಿ, ಇನ್ನು ಭಗವಂತ ಅವರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ನಾವೆಲ್ಲ ಅಭಿಮಾನಿಗಳ ಸಂಘದ ಪ್ರಯುಕ್ತ ಕೇಳ್ಕೊತೀನಿ. ನಾನು ಬನ್ನೂರಿಂದ ಮಹೇಂದರ್ ಸಿಂಗ್ ಕಾಳಪ್ಪ, ಪರಿಸರ ಜಾಗೃತಿ ವೇದಿಕೆ ಅಧ್ಯಕ್ಷ.
ಹಾಗೂ ದರ್ಶನ್ ಅಭಿಮಾನಿಗಳ ಬಳಗದವರು ಒಂದು ಮೂಕ ಪ್ರಾಣಿಗಳಿಗೆ ಮತ್ತು ಪಕ್ಷಿಗಳಿಗೆ ಆಹಾರ ಮತ್ತು ನೀರುಣಿಸುವ ಒಂದು ಕಾರ್ಯಕ್ರಮ ಹಮ್ ಹಮ್ಮಿಕೊಂಡಿರ್ತೇವೆ. ಯಾಕೆ ಅಂತಂದರೆ ಇದು ಬಿರು ಬೇಸಿಗೆ, ಸಿಕ್ಕಾಪಟ್ಟೆ ಬಿಸಿಲು, ನೀವೆಲ್ಲ ನೋಡ್ತಾ ಇದ್ದೀರಾ. ಎಷ್ಟೇ ನೀರು ಕುಡಿದ್ರೂ ಮತ್ತೆ ಮತ್ತೆ ನಾವು ಕುಡಿಬೇಕು ಅನಿಸ್ತಾ ಇದೆ. ನಮಗೆ ಕೈ ಇದೆ, ಕಾಲಿದೆ, ಎಲ್ಲಿ ನೀರು ಸಿಗುತ್ತೆ ಗೊತ್ತಿರುತ್ತೆ, ಹೋಗಿ ಕುಡಿತೀವಿ. ಅದೇ ಪ್ರಾಣಿ ಪ್ರಾಣಿ ಪಕ್ಷಿಗಳಿಗಾದರೆ ಮೂಕ ಪ್ರಾಣಿಗಳಿಗೆ ಅವುಗಳು ಕೇ ಕೇಳೋಕ್ಕೆ ಬಾಯಿ ಇಲ್ಲ. ಹಾಗಾಗಿ ನಾವು ಅದಕ್ಕೆ ದಯೆ ತೋರಿಸಿ, ಆ ದಯೆ ನಮ್ಮಲ್ಲಿದ್ದರೆ ನಮಗೂ ಭಗವಂತ ಕಾಪಾಡ್ಬಿಡ್ತಾನೆ. ಬಸವಣ್ಣವ್ರು ಹೇಳಿದಾಗೆ ದಯೆ ಇರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿಯೂ, ದಯೆಯೇ ಧರ್ಮದ ಮೂಲವಯ್ಯ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಅದಕ್ಕೆ ದಯೆ ತೋರಿಸಿ ಮಾಡಬೇಕು. ಈ ಅಭಿಯಾನವನ್ನು ಹಮ್ಮಿಕೊಂಡಿರೋ ಆ, ದರ್ಶನ ಅಭಿಮಾನ ಬಳಗ ಮತ್ತು ಪ್ರಾಣಿ ದಯಾ ಸಂಘ ಹಾಗೂ ಜಿಲ್ಲಾ ಬ್ರಾಹ್ಮಣ ಸಂಘಕ್ಕೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಇದೇ ರೀತಿ ಇದು ಮುಂದುವರಿಯಲಿ ಅಂತ ಹೇಳಿ ನಾನು ಆಸೆಪಡ್ತೀನಿ.
ಏನು ಕಳೆದ ಬಾರಿ ಇದೇ ಜಾಗದಲ್ಲಿ ನ್ಯಾಯಾಲಯದ ಮುಂಭಾಗ ಮರಗಳಲ್ಲಿ ಈ ಒಂದು ನೀರಿನ ಬುಟ್ಟಿಗಳನ್ನ ಕಟ್ಟಿ ಪ್ರಾಣಿ ರಕ್ಷಣೆ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ದು, ಇದು ಒಳ್ಳೆಯ ಕೆಲಸ. ಏನು ಈ ವಿಕ್ರಮ್ ಅವರಿದ್ದಾರೆ, ಇವರೆಲ್ಲ ನಮ್ಮ ವಕೀಲ ಸಂಘದ ಅಧ್ಯಕ್ಷರು. ಲಾಸ್ಟ್ ಟೈಮ್ ನಮ್ಮನ್ನೆಲ್ಲ ಕರೆಸಿ ಇಲ್ಲಿ ನೀರಿನ ಬುಟ್ಟಿಯನ್ನು ಕಟ್ಟುವಂಥ ಕೆಲಸವನ್ನು, ಅದರಲ್ಲೊಂದು ವಿಶೇಷ ಏನು ಅಂದರೆ ಮರಗಳಿಗೂ ಕೂಡ ಮೊಳೆಯನ್ನು ಒಡೆಯದೆ ತಂತಿಯನ್ನು ಕಟ್ಟಿ, ಯಾಕಂದರೆ ಮರನೂ ಕೂಡ ಹಾಳಾಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಮರಕ್ಕೆ ತಂತಿಯನ್ನು ಕಟ್ಟಿ ಬುಟ್ಟಿಯನ್ನು ನೇತಾಕುವಂಥ ಒಂದು ಕೆಲಸವನ್ನು ಮಾಡಿದ್ದೀವಿ. ದಯವಿಟ್ಟು ಸಾರ್ವಜನಿಕರಲ್ಲಿ ಮನವಿ, ತಾವು ಕೂಡ ತಮ್ಮ ಮನೆಯ ಮೇಲ್ಗಡೆ ಅಥವಾ ತಮ್ಮ ಮನೆಯ ಮುಂಭಾಗ ಬರುವಂಥ ಪ್ರಾಣಿಗಳಿಗೆ ನೀರನ್ನು ಉಳಿಸಿ ಅವಕ್ಕೂ ಕೂಡ ನೀರನ್ನು ಇಡುವಂಥ ಒಂದು ಕೆಲಸವನ್ನು ಮಾಡಿದ್ರೆ ಪ್ರಾಣಿ ಪಕ್ಷಿಗಳ ರಕ್ಷಣೆಯನ್ನು ನಾವು ಮಾಡ್ತೀವಿ.